ಈ ಮಲ್ಯ ಅನ್ನೋದು ಎಲ್ಲಿ ಐತೆ ಏನೈತೋ ಯಾರಿಗೋತ್ ನಮ್ಮ ಗೌಡರ ಹೋಗಿ ಹದಿನೈದು ದಿನ ಆತ ನನಗರ ಹೂ ನೋಡಿದ್ರೆ ಹಾಕ್ಕೊಳ್ಳೋ ಮನ್ಸಾಗಿ ಬಿಡ್ತೈತಿ ಇಷ್ಟ ಗೋವಿನ ಗಿಡ ಹಚ್ಚತಿ ಗಿಡದಾಗಿದ್ರೆ ಚಂದ ಆ ತಳೆ ಮುಡ್ಕೊಂಡು ನಿನ್ನ ಇನ್ನೂ ಚೆಂದ ನೋಡಿ ನಿನ್ನೆ ಎಷ್ಟು ಹೂ ಹಾಕೊಂಡಿದ್ದು ಇನ್ನೂ ಬಾಡಿ ಹೂವು ಹತ್ತು ದೇವ್ರ ಹರಿಕಿ ಹೊತ್ತು ತಿಂತ ಗಂಡನ್ ಪಡೆದಂಗೆ ಆಗ್ಯದ ಜೀವನ ಇನ್ನೂ ಹೇಳಿದ್ರೆ ಏನು ಮಾಡಿದ್ರು ಮಕ್ಕಳಾಗ ಏರಿಲ್ಲ ಇರೋ ಪ್ರಾಬ್ಲಮ್ ಎಲ್ಲ ನನ್ನ ಗೌಡನ ಕಡೆನೇ ಐತಿ ಏನು ಮಾಡೋದು ಮಕ್ಕಳಾಗಂದ್ರೆ ಎಲ್ಲಿಂದ ಆಗ್ಬೇಕು ಅವು ಮಕ್ಳು ಆಗ ಆಗ ಅಂದ್ರೆ ಒಂದು ಹೂ ಒಂದು ಬಟ್ಲನು ತರಲಿಲ್ಲ ಚಾವಿ ಹಾಕ್ಕೊಂಡು ನಾನು ಲೇಟಾಗಿ ಬರ್ತ ನಾನು ಚಾವಿ ಹಾಕ್ಕೊಂಡು ಹೋಗಿಬಿಟ್ಟಾನ ಮನಿ ನಮ್ಮ ಗೌಡ ಮನಿ ಇದೇನ ಏನು ಮಾಡೋದು ಇದು ಮಂಜಾರ ಬಂದಿದ್ರೆ ಮಂಜ ಅಂತಾನೂ ಒಂದು ಮಲ್ಯ ಅಂತಾನು ಅವನ ಹೆಸ್ರೇ ಏನು ಮುಂದೆ ನನಗೆ ನೆಕ್ಟಾಗ ಗೊತ್ತಿಲ್ಲ ಮಲ್ಯಾರ ಆಗಲಿ ಮಂಜಾರ ಆಗಲಿ ಯಾವ್ದಾರ ಆಗಲಿ ಮಂಜಾರ ಬಂದಿದ್ರೆ ಏನಾರ ಬಂದಿತ್ತು ನಮ್ಮ ಗೌಡ ಗೌಡ್ ಮಾಡ ಕೆಲಸ ಆಗ್ತಿತ್ತು ಮತ್ತು ಒಳ್ಳೆ ಅವ್ನ ಜೂ ಭಾಳ ಆಗ್ತದೆ ನನಗೆ ಎಲ್ಲಿ ಇದನ್ ತಾನು ಗೌಡ್ ಟೈಮ್ ಆಗೈತಿ ಈಗ ಒಂದ್ ಬರ್ತಾನ ಕುಂತರತ್ ಹೂ ಹರ್ಕೊಂಡ್ ಒಂದಲ್ಲಿ ಬಟ್ಟನ್ ಹಾಕಿಟ್ರ ಕುಂದ್ರತೆ ಅಂತ ಹೇಳಿ ದವ್ವಾ ದಾಸವಾ ಹೂ ಎಷ್ಟೊಂದ ಅಳತಿ ನಮ್ ಗೌಡ್ ಕೈಗೂ ನಾ ಬಾ ಚಲೋ ಐತಿ ನಮ್ ಗೌಡ್ ಹಚ್ಚ ನೋಡಿದನು ಹ್ಮ್ ಬಾಡಗಿ ಮನಿಯವ್ರ ಒಂದು ಬಿಡುದಲ್ಲ ಬಾಡಗಿ ಕೊಟ್ಟೇವ್ ಕೊಟ್ಟೇ ಅದಿರೇನ್ರಿ ಇಲ್ಲೇ ಇಲ್ ನೋಡ್ ಬೇಸಾಗಿ ಚಾವಿ ಹಾಕೊಂಡ ಹೋಯ್ ಬಿಟ್ಟವ್ ಮನಿನ ನನ್ನ ಮಂಜು ಕರ್ಸ ಕರೆಕ್ಟ್ ಟೈಮ್ ಐತಿ ಇವರು ಹೇಳಂಗಿಲ್ಲ ನಾನು ಗೌಡ್ನೂ ಇಲ್ಲ ಮಂಜಾಗ ಬಾ ಅಂತ ಅನ್ಸತ್ತಂತೆ ಫೋನೋ ಮಾಡಿಬಿಡ್ತೇನೆ ಇವು ನೆಲ್ಲಿಟ್ಕಲಿ ಅಡಿ ಒಂದು ಸೀರೆ ಒಳಗ ಹಾಕೊಂಡು ತಗೋತ ಹ್ಞೂ ಇರ್ರಿ ನೀವು ಹಲೋ ಮಂಜ ಎಲ್ಲದಿ ಮಂಜಾ ಇನ್ನೂ ಬರಾಕ್ತ ಇರಲಿಲ್ಲ ನೀನು ನೋಡು ನನ್ಗೆ ಅದನ್ನೆಲ್ಲ ಏನು ಹೇಳಬೇಡ ನೀ ಮನೆಗೆ ಬರ್ಬೇಕು ಈಗ ನಾನು ನಿನ್ನ ನೋಡ್ಬೇಕಷ್ಟ ಮತ್ತು ನಾನು ಗೌಡರ ಮುಂದೆ ಏನು ಹೇಳ್ತೇನೆ ಅಂದೇನು ನೀನು ಗೊತ್ತಾಯ್ತಿಲ್ಲ ಹಾಂ ಬಾ ಜಲ್ದಿ ಬಾ ಬರ್ತೀನಿ ನಾನು ಅಷ್ಟು ಸತ ತಪ್ಪು ಮಾಡೈತಿ ಇನ್ನೊಂದು ಸತ ತಪ್ಪು ಮಾಡಿಬಿಟ್ರ ಆತ ಅವ್ನು ಕೊಟ್ಟು ಬರಲಿ ಅವ್ನು ಮಂಜ ಇಲ್ಲಿ ನಾನು ಕಾಣವಲ್ಲ ಇಲ್ಲೇ ಅದೇನಂದ ಗೌಡ್ ತೆರ ಏಕ್ ಫೋನ್ ಹಾಕ್ತಾಗತ್ತಲ್ವ ಮೊದಲು ಒಂದ್ ನೇರ ಗೌಡ್ರಿಗೆ ಕಡೆಯಿಂದ ನಾನು ಒಂದು ತಪ್ಪು ಮಾಡಿದ್ದೀನಿ ನನ್ನ ತಪ್ಪು ಗೌಡ್ರ ನನ್ನ ಮೇಲೆ ಇದ್ದಿದ್ದು ವಿಶ್ವಾಸದಾಗ ಎಲ್ಲನು ಕಳ್ಕೊಂಡಂಗ ಆಗೈತೆ ನಾನು ದಿನಕ್ಕೆ ಇವ್ರದ ಗೌಡ್ತಿ ನೋಡ್ರಿ ಏಕ ಫೋನ್ ಹಚ್ಚೋದು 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 ಗೌಡ್ರಿ ಏನ್ ತಿಳ್ಕೋದಲ್ಲ ಈಗ ಆಲ್ರೆಡಿ ಒಂದು ತಪ್ಪು ಮಾಡಿದ್ದೀನಿ ಈಗ ತಪ್ಪು ಮಾಡ್ರೂ ಈನ್ ಯಾರ ಸುಧಾರಿಸ್ಕೋಬೇಕು ಬೇಡ ಈ ಚಲೋ ಅಲ್ರಿ ಈಗ ಸರಿಯಲ್ಲ ಇನ್ನು ಆಗಿದ್ದಾಗಿ ಹೋಗೈತಿ ಅಷ್ಟಕ್ಕ ನನ್ನ ಮುಗಿಸ್ಬಿಡ್ರಿ ಅಂದ್ರೆ ಒಟ್ಟೆ ಕೇಳುದಿಲ್ಲ ಈಗ ಅರ್ಜೆಂಟ್ ಬರುದ ಬಾ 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 ಅಂತ ಏಕ ಫೋನ್ ಹಚ್ಚೋದ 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 ಹೋಗ್ಲಿಲ್ಲ ಅಂದ್ರೆ ಮತ್ ಇದ್ದದೊಂದು ಇಲ್ಲದ್ ಒಂದ್ ಮಾಡಿ ಕಾಸ್ ಮತ್ತ್ ಗೌಡ್ರು ಮುಂದೆ ಹೇಳ್ತದೆ ಏನ್ ಮಾಡ್ಬೇಕು ಎಂತ ಇಕ್ಕಟ್ನೇ ಸಿಗಸ್ಬಿಟ್ಟಾರ ನನ್ನ ಕಡೆ ಒಂದ್ ಕಡೆ ನೋಡ್ರ ಗೌಡ್ರು ನನ್ನ ಮ್ಯಾಲ ತುಂಬಾ ನಿಯತ್ತ ಇದ್ದಾರವ್ರು ಹ್ಮ್ ಅವ್ರ ಕಡಿಂದ ಹೌದ್ ಅನ್ಕೊಂಡೆ ಈ ಕಡೆ ನೋಡ್ರ ಗೌಡ್ತಿ ಈಕೆ ನೋಡ್ರ ಒಟ್ಟೆ ನನ್ನ ಹಂಗ ಫೋನ್ ಹಚ್ಚಿದಾಗ ಮೇ ಬಾ ಬಾ ಅಂತ ಈಕೆ ಅಂತ ಯಾರ್ದಂತ ಕೇಳ್ಬೇಕು ಎಲ್ಲಿಂದ ಹೋಗಿ ಎಲ್ಲಿ ಹತ್ತೋ ಏನ್ ಹಚ್ಚಾರಲ್ಲ ನಮಸ್ಕಾರ ರೀ ಫೋನ್ ಅಲ್ಲ ಹಚ್ಚಿದಿರಿ ಅಲ್ರಿ ನೀವು ಅಂತೀವಿ ಅಂತೀ ಮಾಡುವ ಸರಿ ಅಲ್ರಿ ಗೌಡ್ರದ ನನ್ನ ಬಗ್ಗೆ ಗೌಡ್ರಿಗೆ ಬಹಳ ವಿಶ್ವಾಸ ಐತಿ ವಿಶ್ವಾಸ ಐತಿ ಹಾ ನಂಬಿಕೆ ಬಾಳ ಇತ್ತಾರ ನನ್ನ ಮೇಲೆ ಒಂದ್ ತಪ್ಪು ಆಗಿ ಹೇಗೆ ಹೋಗ್ಬಿಟ್ಟಿ ತಪ್ಪ ಮಾಡು ಬ್ಯಾಡ್ರಿ ಗೌಡ್ತಿಯಾರ ನಾ ಹೇಳು ಮತ್ತ ಕೇಳ್ರಿ ನೀವು ನೀನ್ ನಾ ಹೇಳು ಮತ್ತ ನೀ ಕೇಳ ಫಸ್ಟ್ ಅವ್ ಗೌಡ ಹದಿನೈದು ಇಪ್ಪತ್ತು ದಿನಕ್ಕೊಂದ್ ನೀ ಅಡ್ಡಿರ್ತಾನ ಇದನ್ನ ಬಾಡಿಗೆ ಕೊಟ್ಟ ನಿನ್ನ ಇವ್ರಿಗೆ ಹೆದರ್ಬೋದಿತ್ತ ಇವ್ರು ಇಲ್ಲ ಇವ್ರು ಬಾಡಿಗೆ ಹಾಕೊಂಡು ಎಲ್ಲೇ ಚಾವಿ ಹಾಕೊಂಡು ಹೋಗ್ಯಾರ ಈ ಬಾಯಿ ಹೋಗಿ ಬರೋನ್ ಸ್ವಲ್ಪ ಎಲ್ರಿ ಮತ್ ನೋಡ್ರಿ ಗೌಡ್ರಿ ಹೋಗ್ಯಾರ ಈಗ ಅವ್ರ ಅದ್ ಬ್ಯಾಡಂದ್ರಾಡೋನ್ ಬಾ ಸ್ವಲ್ಪ ಕಷ್ಟ ಸುಖ ಬಾ ಕುರ್ ಬಾಯ್ ಯಾರ ಕಾಣಬಾಯ್ ಬಾಯ್ ಕುಂದ್ರಿ ಏನ್ ಅರಾಮದೀನ್ ನಾವು ಅರಾಮದಿನಿ ಮನಿ ಕಡೆ ಬರೋದು ಹೋಗುದು ಮಾಡೋನಿಕ್ ನೋಡ್ದ ಬಾಜು ಬಾದ್ರಮನಿ ಹುಡುಗ ಇಂತ ಮಕ್ಕಳನ್ನ ಹತ್ ಹಡಿ ಬದ್ಲಿ ಒಂದ್ ಮುತ್ತ ನೆಂಥದ್ ಹಡಿ ಅಂತಾರ ಇಂಥಾದರ ಆಗೋ ಅದೃಷ್ಟನೂ ನನ್ನ ಕಡೆ ಇಲ್ಲ ನನ್ನ ಹನೆ ಬಾರದಾಗ ಏನಾಗೈತೆನ ಏನು ದೇವ್ರಿಗೆ ಗೊತ್ತು ನನ್ನ ಗೌಡ ಆ ದೇವರು ಈ ದೇವರು ಈ ದೇವ್ರು ಅದು ತಾ ಕುಸ್ತಿ ಹಿಡಿದು ಆ ಮಾಡಿದ್ರೆ ಆಕೈತಿ ಬರೇ ದೇವ್ರ ದೇವ್ರ ದೇವ್ರು ಅಂತ ಅಡ್ಯಾಡ್ರಿ ಆಕೇತನ ಇಲ್ಲಿ ದೇವರದಾಗ ಏನು ಇರ್ತೈತಲ್ಲ ರೀ ದೂರ ಆಗು ನೋಡಿಲ್ಲವು ಹರಿದು ಕೈಯಾಗ ಹಿಡ್ಕೊಂಡು ಕುಂತೇನಿ ಶಾಳಿ ಹಾಕೊಂಡು ಹೋಗಿ ಬಿಟ್ಟಾನೆ ಬರ್ಗೊಡ್ದ ನೋಡ್ರಿ ಏಯ್ ಊರಿಗೆ ಹೋಗ್ಯಾ ನೀನು ಹದಿನೈದು ದಿನ ಬರುದಿಲ್ಲ ನಿನ್ನ ಮತ್ತೆ ಸಂತು ಒಂದು ಜಗ್ಜದು

ಇದಕ್ಕಿದ ತವರ್ ಮನ ಹೋಗ್ರಿಗೆ ಬಾಳ ಸಮಸ್ಯೆ ಬರ್ತೀರ ಬರ್ಲಿ ಏನಾರ ಬರ್ಲಿ ಮತ್ತ್ ನಾ ಇಲ್ಲದ್ ಒಂದ್ ಇಲ್ದ ಒಂದ್ ಗೌಡನ್ ಬಂದ್ ಸೇರಿಸ್ ಹೇಳ್ಬಿಡ್ತಾನ ನಮ್ಮ ಹೊಟ್ಟಿ ಮೇಲೆ ಯಾಕೆ ನೋಡಿ ಆಗತ್ತ ಈಗೇನ ಹೂ ಅಂತೇನ್ ಹೂ ಹೂ ಅಂತ ನನ್ಗ ಅಷ್ಟ ಹೇಳ ಕೊಟ್ಟ ನಿಮನ್ ಬಿಟ್ಟು ಏನ್ ಹೋಗ್ಬಿಡ್ತರಿ ಎಲ್ಲಾರ ಗೌಡ್ರ ಹ್ಮ್

ನನ್ ಕಡೆಯ ಕಲ್ ತಗೊಳುದು ಇಡುದು ಅದನ್ನ ಇಡುದು ಮಾಡ್ತೈತಿ ಇಂತ ಹುಡುಗರು ನೋಡಿ ಜೀವ್ ಮರ ಮರಕ್ತೈತಿ ನಾನು ಯಾಕೆ ಹಡದಿಲ್ಲ ಇಂತ ಒಂದ್ ಮೂರ್ ಎಂತಾದ ಒಂದ್ ಗಂಡ ಮಗ ನನಗೆ ಅನಿಸ್ತೈತಿ ಇದು ಕಿತ್ತಲ್ ಬಾಕಲ್ ಇಲ್ಲ ಸಂಜೆ ಐತಿ ಸಂಜೆ ಕರ್ಕೊಂಡ್ ಹೋಗ್ ನಿನ್ ಇಲ್ಲಿ ನಿಂದಿರ ಯಾರು ಅದಾರ ನೋಡ್ಬರ್ತೇನ್ ಪಾಸ್ಟ್ ನಿಂದ್ರೆ ನಮ್ಮ ಗೌಡ್ ಜಿಪುನ್ ಗೌಡ್ ஒன் பிய சத்திங்கச்சி புடுக்கோத கே ಈ ಕಡೆ ಇಲ್ಲೇ ನೋಡಿ ಗಿಡ ಆಯ್ತು ನೋಡಿ ಕಾಣುವ ತನೀರ್ ಗಿಡ ಆ ಈ ಗಿಡ ಬಾ ಸ್ವಲ್ಪ ಮೂ ಆದ್ರ ಹೌದನ ಹಂಗಂದ್ರೆ ಇಲ್ಲೇ ನಡಿ ಇಂಗ್ ಹೋಗೋನು ಬಾ ಈಗ ಇಲ್ಲಿ ಇಲ್ಲಿ ಇದು ಓಕೆ ಅಲ್ಲಿ ಗಿಡ ಯಾರು ಇಲ್ಲಿ ನೋಡಿದಿಲ್ಲ இதில் எல்லாம்

ತಗ ನೀನ್ ಹೋಗ್ಬಿಡ ರಾತ್ರಿ ಬಾ ಬೇಕಾರ ಮತ್ತ್ ನೀನ್ ತವ್ರ ಮನಿ ಕಳಸ ನಾ ನೋಡಿ ಈಗ ನಾನು ಫೋನ್ ಹಸ್ತೇನಿ ಊನಿಂದ ಕೈಕೋಂತ ಇರ ಹಾ ನಾ ಹೇಳದಷ್ಟ ಕೇಳ್ಬೇಕ ನೀನ್ರಿ ಹಾ ಹೋ ಬಾಕೆ ನೀನ್ ಗೇಟ್ ಕದ ಹಾಕ್ತಾನಿ ನಾನು ನನ್ ಫ್ರೆಂಡ್ ಮನಿ ಮಠಾರ ಅಡ್ಡಾಡಿ ಬರ್ತೇನೆ ಹೋಗಿ ಬೇಕು ಮಾಡಿ

ಹಾ ಏನ್ ಮಾರ್ಕೆಟಿಗೆ ಮಾರ್ಕೆಟಗ್ ಹೋಗಿನ ನಾನಾ ಇಲ್ಲ ಇವ್ರ ಗೌಡ್ರ ಊರಿಗೆ ಹೋಗಿದ್ರ ನಾನ ಹಂಗ ಮೀಟ್ ಆಗ್ಬೇಕಂತ ಹೇಳಿ ನಿನ್ ಮಗ ಒಂದ್ ಕಡೆನ ಅಲ್ಲಿ ಇಲ್ಲೇ ಹ್ಮ್ ಹೌದನಾ ಆಯ್ತು ಬರ್ತಂತ ಈಕೆ ಸುಬ್ಧಿ ಮಾರ್ಕೆಟಿಗೆ ಹೋಗ್ಯಾಳಂತ ಅಂತ ಗಂಡನ್ ಕೂಡ್ ಜಿಗಿತಾಳ ನಮ್ಮಪ್ಪ ನಮ್ಮ ಆಸ್ತಿ ನೋಡಿ ಮದ್ವಿ ಮಾಡಿ ಕೊಟ್ರ ಇದ್ರ ಜೊತಿ ಒಂದ್ ದಿನ ಹಿಂಗ್ ಗೀಟಿ ಅಡ್ಡಾಡ್ಲಿಲ್ಲ ನಾನು ಹೂ ತಲು ತುಂಬಾ ಗೌಡ ತಿನ್ನೂ ಪಟ್ಟ ಸಿಕ್ತ ಎಲ್ಲ ಆಸೆನ ಮರ್ತು ಹೋಗಿಬಿಡ್ತು ಏನು ಮಾಡೋದು ನೋಡಿ ಇಂಥ ಅದನ್ನ ಕಟ್ಕೊಂಡೆ ಕ್ಯಾಸ ಊರು ಊರು ಆದ್ಯವ್ರು ಅಂತ ಹೇಳಿ ಅಡ್ಡಾಡಕ್ಕೆ ಹೋಗೈತಿ ಹೋದ್ರೆ ಹೋಗ್ಲಿ ಮಂಜಾನ್ಲಿಂದಾರ ಸುಖ ಚಿಕ್ಕ ತಂದು ಬರೋಕ್ ಮಂಜಾನ ಬಿಡಕ್ಕೆ ಹೋಗ್ಬಾರ್ದು ಮಂಜಾನ ಮಾಡ ಅವ ಗೌಡನ ಏನ್ ಅಲ್ಲಿ ಕೆಲಸ ಮಾಡಕ್ಕೆ ತಾನ ನೋಡಿ ಹೋಗಿ ಹೋದ್ರೆ ಹೋಗ್ಲಕ್ಕೆ ನಾನು ಮನೆಗೆ ಟಿವಿನ ಮೀಟಾಗಿ ಬರಮಟಾನು ಒಂದು ಒಂದ್ ಕೊಟ್ಟ ತಾಯಿ ಮನೆ ಕಡೆ ಹೊಂದಿರ್ತೇನೆ